ಬೂದಿಹಾಳ್ ಪೀರಾಪುರ್ ಏತ ನೀರಾವರಿ ಯೋಜನೆಯ ಕಾಮಗಾರಿಗಳನ್ನು ಪೂರ್ಣಗೊಳಿಸುವಂತೆ ಕಳೆದ 9 ದಿನದಿಂದ ರೈತರು ನಡೆಸುತ್ತಿರುವ ಹೋರಾಟ ಇಂದು ಸುಖಾಂತ್ಯ ಕಂಡಿದೆ. ಈ ದಿನ ಕೊಡಗನೂರು ಬಳಿ ಧರಣಿ ನಿರತ ರೈತರನ್ನ ಭೇಟಿ ಮಾಡಿ ಸಚಿವ ಎಂಬಿ ಪಾಟೀಲ್ ಅವರು ಮಾತುಕತೆಯನ್ನ ನಡೆಸಿದರು. ಈ ಹಿಂದೆ ನಮ್ಮ ಸರ್ಕಾರವಿದ್ದಾಗ ಶ್ರೀ ಸಿದ್ದರಾಮಯ್ಯನವರ ಮಾರ್ಗದರ್ಶನದಲ್ಲಿ 2013ರಿಂದ 2018ರಲ್ಲಿ ಈ ಯೋಜನೆ ಕೈಗೊಳ್ಳಲಾಗಿತ್ತು. ಆದರೆ ನೀರು ಹಂಚಿಕೆ ಸಮಸ್ಯೆಗಳು ಹಾಗೂ ಕೆಲವರು ತಾಂತ್ರಿಕ ಕಾರಣಗಳಿಂದ ಕಾಮಗಾರಿಗೆ ಹಿನ್ನಡೆಯಾಗಿತ್ತು. ನಮ್ಮದೇ ಸರ್ಕಾರದ ಕಲ್ಪನೆಯಲ್ಲಿ ಅರಳಿದ ಈ ಮಹತ್ವದ ಯೋಜನೆಯನ್ನ ಮರುಜೀವಿತಗೊಳಿಸುವ ನಿಟ್ಟಿನಲ್ಲಿ ಮುಂದಿನ 3 ತಿಂಗಳೊಳಗೆ ವಿವರವಾದ ಯೋಜನಾ ವರದಿಯನ್ನು ಪೂರ್ಣಗೊಳಿಸಿ 4ನೇ ತಿಂಗಳಿನಲ್ಲಿ ಅನುಮತಿ ಪಡೆಯುವುದಾಗಿ ತಿಳಿಸಿದೆ. ಸೆಪ್ಟೆಂಬರ್ ತಿಂಗಳಲ್ಲಿ ವಿಜಯಪುರದಲ್ಲಿ ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡಿಸುವ ಭರವಸೆಯನ್ನ ನೀಡಿದ್ದೇನೆ ಎಂದು. ಇದರಿಂದ 9 ದಿನದಿಂದ ನಡೆಯುತ್ತಿರುವ ರೈತರ ಹೋರಾಟ ಸುಖಾಂತ್ಯ ಕಂಡಿದೆ. ರೈತರ ಹಿತರಕ್ಷಣೆ ನಮ್ಮ ಸರ್ಕಾರದ ಆದ್ಯತೆಯಾಗಿದ್ದು, ಅವರ ಕನಸುಗಳನ್ನು ಸಾಕಾರಗೊಳಿಸಲು ನಾವು ಸದಾ ಬದ್ಧರಾಗಿರ್ತೇವೆ ಎಂದು ಹೇಳಿದರು.
ಮಾಡಿದ್ದೀವಿ. ಮುಂದೆ 2017, 16, 17ರಲ್ಲಿ ಇದನ್ನ ನಾವು DPR ಅನ್ನು ಮಾಡಿ ಅನುಮೋದನೆ ಕೊಟ್ಟು ಟೆಂಡರ್ ಕರೆದು 850 ಕೋಟಿ ರೂಪಾಯಿಗೆ ಇದನ್ನ ನಾನೇ ಪ್ರಾರಂಭ ಮಾಡಿದ್ದು. ಇದಕ್ಕೆ ಈ ಕೂಸನ್ನ ಹುಟ್ಟು ಹಾಕಿದ್ದು ನಾವೇ. ಮುಖ್ಯವಾಗಿ ಇಲ್ಲಿ ವಾಟರ್ ಅಲೋಕೇಶನ್ ಸಮಸ್ಯೆ ಇತ್ತು. ಆ ವಾಟರ್ ಅಲೋಕೇಶನ್ ಸಮಸ್ಯೆ ಬಹಳ ಇದರಿಂದ ನಾವು ಸೇವಿಂಗ್ಸು, ಆಮೇಲೆ ನಮ್ಮ ಇನ್ನುಳಿದ ನಮ್ಮ ಏನು ಬೇಸಿನ್ನಾಗ ಉಳಿದಂಥದ್ದು. ಈಗ ಉದಾಹರಣೆಗಾಗಿ ನಾವು ನಮ್ಮ ಅಂದು ನಿಮ್ಮ ಯಾವ ಬೇಸಿನ್ಸ್ ಅದು ತುಕ್ಚಿ ಬಬಲೇಶ್ವರ ಇದು ಮಾಡಿದೀವಲ್ಲ, ಬಳಸಿ ಇದನ್ನು ಸಹ ನಾವು ಇದನ್ನ ನೀರನ್ನ ಕೊಟ್ಟು ಇದು ಮಾಡಿದಂಥದ್ದು. ಕೆಲವು ಕಡೆ ನಡು ಇದು ಸ್ವಲ್ಪ ವಿಳಂಬ ಆಯ್ತು. ಆ ವಿಳಂಬ ಆಗ್ಲಿಕ್ಕೆ ಕಾರಣ ನಾ ಹೇಳಕ್ ಹೋದ್ರೆ ಮತ್ತೆ ಅದ್ರ ರಾಜಕೀಯ ಆಗ್ತದ ಏನ್ರಿ? ಅದು ರಾಜಕೀಯ ಯಾಕಂದ್ರೆ ರಾಜಕೀಯ ನಾ ಮಾಡಕ್ ಬಯಸೋದಲ್ಲ. ಈಗ ಹೇಳಿದ್ದೇನೆ ಅವ್ರಿಗೆ, ಈ ಕೂಸು ನಮ್ಮ ಸಿದ್ದರಾಮಯ್ಯನವರು, MB ಪಾಟೀಲ್ ಕೂಸು, ನಮ್ಮ ಕಾಂಗ್ರೆಸ್ ಸರ್ಕಾರ ಕೂಸು, ನಾವು ಪ್ರಾರಂಭ ಮಾಡಿದ್ದು. ಇದನ್ನ ಹಿಂದೆ ಸರ್ಕಾರದಾಗ ಇವೇನು ಯಾಕೆ ನಿಂತಿತ್ತಂದ್ರೆ ಈಗ ಸುಮಾರು ಬಹಳಷ್ಟು ಕೆಲಸಗಳನ್ನ ಟೆಂಡರ್ ಬಿಲ್ ಪೆಂಡಿಂಗ್ ಇಟ್ಟು ಹೋಗಿದ್ದಾರೆ, ಟೆಂಡರ್ ಕೊರ್ದು ಅದಕ್ಕೆ ಹಣ ಇಟ್ಟಲಾರ್ದೆ ಹೋಗಿದಾರ. ಹಿಂಗಾಗಿ ಬ್ಲಾಂಕೆಟ್ ಆಗಿ ಎಲ್ಲಾನು ಸಾಮೂಹಿಕವಾಗಿ ಇದು ಮಾಡಿದಾಗ ಅದು ಉಳಿದಿತ್ತು. ಈಗ ಇದು ಪೈಪ್ಲೈನ್ ಮಧ್ಯಪ್ರದೇಶ ಮಾಡಲ್ ಮೇಲೆ ಮೂರು ಕಡೆ, ಒಂದೊಂದು ತಿಡಗುಂದಿ ಅಕ್ವಾಡಕ್ಟ್ ಟೇಲೆಂಡು ಮತ್ತು ನಮ್ಮ ಅರಕೇರಿ ಮತ್ತು ಇದು ಮೂರು ಮಧ್ಯಪ್ರದೇಶ ಮಾಡೆಲ್ ಇದು ಮಾಡಿದ್ವಿ. ಅದು ಕೂಡ ನಾನೇ ಟೀಮ್ ಕಳಿಸಿ ಮಧ್ಯಪ್ರದೇಶ ಇದು ಮಾಡಿದ್ದು. ಅಂದ್ರೆ ಒಂದೊಂದು ಬ್ಲಾಕಿಗೆ 20-25 ಹೆಕ್ಟರ್ಸ್ಗೆ ಒಂದೊಂದು ಬ್ಲಾಕಿಗೆ ಅದು ನೀರು ಒಯ್ದು ಅಲ್ಲಿ ಬಿಡ್ತೀವಿ. ತದನಂತರ ಅಲ್ಲಿಂದ ನೀರು ರೈತರು ಉಪಯೋಗಿಸಬೇಕಾಗ್ತದೆ. ಈಗ DPR ಮಾಡ್ಲಿಕ್ಕೆ ಇವತ್ತೊಂದು ಆದೇಶ ಕೊಟ್ಟಿದೆ. ಅದನ್ನ ಪ್ರತಿ ರೈತರ ಕಡೆ ಹೋಗ್ಬೇಕಾಗ್ತದೆ, ಬ್ಲಾಕ್ನಾಗ ಹೋಗಿ ಇವತ್ತೊಂದು ದಿವಸ ಅದನ್ನ ಇದು ಮಾಡ್ಬೇಕಾಗ್ತದೆ.
ಮತ್ತು ಮಾಡಿಸಿ ಅದನ್ನ ಮಾಡ್ಬೇಕಾದ್ರೆ 3 ತಿಂಗಳ ಸಮಯ ತಗೋತದೆ. 4ನೇ ತಿಂಗಳಿಗೆ ನಾನು ಅದನ್ನ ಅಪ್ರೂವಲ್ ಕೊಡಿಸ್ತೀನಿ. 130 ಕೋಟಿ ಆಗ್ಬೋದು, 150 ಕೋಟಿ ಆಗ್ಬೋದು. ಅಪ್ರೂವಲ್ ಕಳಿಸಿ ಟೆಂಡರ್ ಕರೆದು ಇದನ್ನ 9 ತಿಂಗಳೊಳಗೆ ಇದನ್ನ ಮುಗಿಸ್ಕೊಡುವಂತ ಕೆಲಸನ ಮಾಡ್ತೀನಿ.
ವಿಜಯಪುರ ಸಂಪುಟ ಸಭೆಯಲ್ಲಿ ಅನುಮೋದನೆ ಅಂತ ವಿಜಯಪುರ.
ಆಮೇಲೆ ಅವರಿಗೆ, ನಮ್ಮ ರೈತರಿಗೆ ಸಮಾಧಾನ ಆಗ್ಲಿಕ್ಕೆ ನಾಳೆ ಸೆಪ್ಟೆಂಬರ್ ಏನದು ಆಗ್ತದೆ, ಕ್ಯಾಬಿನೆಟ್ ಆಗ್ತದಲ್ಲ, ಕ್ಯಾಬಿನೆಟ್ ಕೂಡ ಅದನ್ನ ಘೋಷಣೆ ಮಾಡ್ತೀವಿ.